ಪ್ರತಿಯೊಬ್ಬರು ಮೋದಿಯವರು ದುಡ್ಡು ಹಾಕ್ತಾರೆ, ಮೋದಿಯವ್ರ ದುಡ್ಡು ಏನು ಅಕೌಂಟ್ ಮಾಡ್ಲಿಕ್ಕೆ ಬ್ಯಾಂಕಲ್ಲಿ ನಿಮ್ಮ ಫಾಳಿ ಹಿಡಿದು ಹೋಗು. ಇವತ್ತು ಹೋದರೆ ಬೆಳಗ್ಗೆ ಹೋಗೋದು ಲೈನ್ ಇಡ್ಲಿಕ್ಕೆ ಒಂದು ಅಕೌಂಟ್ ಮಾಡಲಿಕ್ಕೆ. ಅದು ಯಾವ ಮನೆಯಲ್ಲಿ ಆ ಕಷ್ಟ ಇದೆ ಅವ್ರಿಗೆ ಮಾತ್ರ ಗೊತ್ತಾಗ್ತದೆ, ಎಲ್ಲರಿಗೂ ಗೊತ್ತಾಗೋದಿಲ್ಲ ಇದು. ಏ ಇವ್ರೇನು ಹೇಳ್ತಾರೆ ಅಂತ ಹೇಳ್ತಾರೆ. ಎಷ್ಟು ಆಗ್ತದೆ, ಯಾರು ಮಾಡೋದು? ಇಷ್ಟು ವರ್ಷ ಆ ರೀತಿ ಮಾಡಿದರೆ ಎಷ್ಟೊಂದು ಬಡ ಮಕ್ಕಳು ಹೋಗ್ತಿದ್ರು, ರೈತರ ಕುಟುಂಬದ ಮಕ್ಕಳು ಹೋಗ್ತಿದ್ರು, ಆ ಕುಟುಂಬಕ್ಕೆ ಒಂದು ದೀಪ ಬೆಳಗ್ತಿತ್ತು. ಇವತ್ತೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಮೋದಿಯವರು ಹತ್ತು ವರ್ಷದ ಹಿಂದೆ ಒಂದು ಕುಟುಂಬಕ್ಕೆ ಹದಿನೈದು ಲಕ್ಷ ಹಾಕ್ತೆ ಅಂತ ಹೇಳಿದರು, ಹತ್ತು ರೂಪಾಯಿನೂ ಬರಲಿಲ್ಲ. ಒಂದು ಜನ್ಧನ್ ಯೋಜನೆ ಮಾಡಿದ್ರು, ಅಕೌಂಟ್ ಮಾಡಿದರು. ಪ್ರತಿಯೊಬ್ಬರು ಮೋದಿಯವರು ದುಡ್ಡು ಹಾಕ್ತಾರೆ, ಮೋದಿಯವ್ರ ದುಡ್ಡು ಏನು ಅಕೌಂಟ್ ಮಾಡ್ಲಿಕ್ಕೆ ಬ್ಯಾಂಕಲ್ಲಿ ನಿಮ್ಮ ಫಾಳಿ ಹಿಡಿದು ಹೋಗು. ಇವತ್ತು ಹೋದರೆ ಬೆಳಗ್ಗೆ ಹೋಗೋದು ಲೈನ್ ಇಡ್ಲಿಕ್ಕೆ ಒಂದು ಅಕೌಂಟ್ ಮಾಡಲಿಕ್ಕೆ, ಇಡೀ ದಿವಸ ಹೋಗೋದು, ಆಗಲಿಲ್ಲ ಆ ದಿವಸ, ಮತ್ತು ನಾಳೆ ಹೋಗೋದು. ಹೀಗೆ ಪ್ರತಿ ಇಡೀ ನಮ್ಮ ನಾನು ನೋಡೋದು ಯಲ್ಲಾಪುರ ತಾಲೂಕಿನಲ್ಲಿ, ಇಡೀ ಯಲ್ಲಾಪುರ ತಾಲೂಕಲ್ಲಿ ಬ್ಯಾಂಕಿಗೆ ಹೋಗಿ ಜನ ನಿಲ್ಲೋದು ಬರೋದು, ನಿಲ್ಲೋದು ಬರೋದು, ಈ ರೀತಿ ಆಯ್ತಲ್ಲ. ಇವತ್ತಿನ ರಾಜಕಾರಣ ಏನದ, ಯಾರು ಸುಳ್ಳು ಹೇಳ್ಕೊಂಡು ಬದುಕ್ತಾನೋ ಸುಳ್ಳು ಹೇಳಿಲಿಕ್ಕೆ ಬರಬೇಕು ನಮಗೆ ತಲೆಯಲ್ಲಿ, ನಮ್ಮ ಶಾರ್ಪ್ ಆಗಬೇಕು, ಆವಾಗ ಜನ ಒಪ್ತಾರೆ. ಆದರೆ ಈ ಸಲ ಎಷ್ಟು ಯುವಕರು ಪಾಪ ಓದ್ಕೊಂಡು ಏನು ದಂಧೆ ಇಲ್ಲದೆ ಮನೆಯಲ್ಲಿ ಅಲ್ಲಿ ಅಲ್ಲಿ ಎಲ್ಲೆಲ್ಲಿ ಬಿದ್ಕೊಂಡಿದ್ದಾರೆ. ಅದೇ ಟೈಮ್ನಾಗ ಅವರಿಗೆಲ್ಲ ನೌಕರಿ ಮಾಡಿದ್ರೆ ಪಾಪ ಅವ್ರ ಕುಟುಂಬ ಎಲ್ಲ ಉದ್ಧಾರ ಆಗ್ತಿತ್ತಲ್ಲ. ನನ್ನ ಮಗ ಬಂದ ಅದರಲ್ಲಿ ಯಾರಿಗೂ ಕರಲಿಲ್ಲ. ಅದು ಯಾವ ಮನೆಯಲ್ಲಿ ಆ ಕಷ್ಟ ಇದೆ ಅವ್ರಿಗೆ ಮಾತ್ರ ಗೊತ್ತಾಗ್ತದೆ, ಎಲ್ಲರಿಗೂ ಗೊತ್ತಾಗೋದಿಲ್ಲ ಇದು. ಏ ಇವ್ರೇನು ಹೇಳ್ತಾರಂತ ಹೇಳ್ತಾರೆ. ಅದು ನೋಡ್ರಿ, ಇವ್ರು ಬಂದಾಗ ಪೊಲೀಸ್ ಕರೆದ್ರು ಮೊನ್ನೆ, ಗಾರ್ಡ್ ಕರೆದ್ರು ಮೊನ್ನೆ, ಏನೋ ಒಂದು ಆಗ್ತಾ ಇದೆ ಅಲ್ಲ. ಎಷ್ಟು ಆಗ್ತದೆ, ಯಾರು ಮಾಡೋದು? ಇಷ್ಟು ವರ್ಷ ಆ ರೀತಿ ಮಾಡಿದರೆ ಎಷ್ಟೊಂದು ಬಡ ಮಕ್ಕಳು ಹೋಗ್ತಿದ್ರು, ರೈತರ ಕುಟುಂಬದ ಮಕ್ಕಳು ಹೋಗ್ತಿದ್ರು, ಆ ಕುಟುಂಬಕ್ಕೆ ಒಂದು ದೀಪ ಬೆಳಗ್ತಿತ್ತು. ಇವತ್ತೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಇವರು ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಕರೆದಿದ್ರು, ಬಿ ಜೆ ಪಿ ಕೈಲಿ ಇತ್ತಲ್ಲ, ಕರಿಬೋದಾಗಿತ್ತಲ್ಲ, ಕರೀಲಿಲ್ಲ. ಮೋದಿ ಸಾಹೇಬರು ಕೋಟಿ ಹುದ್ದೆ ಕರಿತೆ ಅಂತ ಹೇಳಿದ್ರು, ಎಷ್ಟು ಕರೆದ್ರು? ಒಂದು ಕರಲಿಲ್ಲ. ಓದೋವನು ಕಷ್ಟ ಅವನಿಗೆ ಗೊತ್ತು. ಆ ಕುಟುಂಬದರಲ್ಲಿ ಎಲ್ಲರಿಗೂ ನೌಕರಿ ಕೊಡಿ ಅಂತ ನಾ ಹೇಳೋದಿಲ್ಲ ಸರ್, ಅದು ನನಗೂ ಗೊತ್ತು. ಆದರೆ ನನ್ನ ಬಾಯಿಂದ ಏನು ನಾ ಹೇಳ್ತೇನೆ ಅದು ಅರ್ಧ ಆದರೂ ಮಾಡಬೇಕು. ಯಾರ ಅವನ ತಲೆ ಹಣೆ ಬರಲಿಲ್ಲ ಹೋಗ್ತಾನೆ, ಯಾರದು ಓದಲಿಲ್ಲ ಅವನ ಮನೇಲಿ ಉಳಿತಾನೆ, ಆ ಕುಟುಂಬ ಸ್ವಲ್ಪ ಬೆಳಕಿಗೆ ಬರ್ತದೆ. ಕಾಂಗ್ರೆಸ್ ಸರ್ಕಾರ ನಮಗೇನು ಇವತ್ತು ವ್ಯವಸ್ಥೆ ನಮ್ಮ ಏನು ಮಾಡಿದೆ, ಇವತ್ತು ನಾ ಇಲ್ಲಿ ಕುಳ್ ಕುತ್ಕೊಳ್ಬೇಕಾದ್ರೆ ಅವರ ಆಶ್ರಯನೇ ಇದು. ಇಂದಿರಾ ಗಾಂಧಿ ನಮ್ಮ ಅಪ್ಪ ಇವತ್ತಿಲ್ಲ, ಸತ್ಯ. ಯಾವುದೋ ಒಂದು ಭಟ್ರ ಮನೆಯಲ್ಲಿ ಇದ್ದ, ಅಲ್ಲಿ ಒಂದು ಬೇಣದಲ್ಲಿ ಕೂತ್ಕೊಂಡು ಜೋಪಡಿ ಹಾಕೊಂಡು ಅವ್ರ ಕಷ್ಟ ತಡಿಲಿಕ್ಕಾಗದೆ ಜಂಗಲಕ್ಕೆ ಬಂದು ಇಲ್ಲಿ ಒಂದು ಜಾಗ ಹಿಡ್ದ. ಇವತ್ತು ನಾವೆಲ್ಲ ಮನೆ ಮಾಡ್ಕೊಂಡು ಸುಖ ತಿಂತಾ ಇದ್ದೇವೆ. ಅಪ್ಪನೇ ಮಾಡಲಿಲ್ಲ ಹಳೆ, ಆದರೆ ನಾವು ನಮ್ಮ ಕತಿನ ಅದೇ ಆಗ್ತಿತ್ತಲ್ವ. ಈ ರೀತಿ ವ್ಯವಸ್ಥೆ ಮಾಡಿದಾಗ ನಾವು ಈ ಜನಕ್ಕೆ ಸರಿಯಾಗಿ ತಿಳುವಳಿಕೆ ಕೊಡಬೇಕಾಗ್ತದೆ, ಅದ್ರ ಮೇಲೆ ಡಿಪೆಂಡ್.